ಕರುಣಾಸಾಗರ ದೇವ, ಮೊದಲಾಗಿ ಪವಿತ್ರವಾದಂತಹ ಪದಯುಗ್ಮಗಳಿಗೆ ಅಭಿವಂದಿಸಿಕೊಂಡವಳಿದ್ದೇನೆ.
ಮಗಳೇ, ಒಳಿತಾಗ್ಲಮ್ಮ.
ಈ ಪ್ರಶಾಂತವಾದಂತಹ ವಾತಾವರಣವನ್ನು ಸೇರಿಕೊಂಡಂತಹ ನಾನು ನಿಡುಗಾಲದಿಂದ ನಿಮ್ಮ ತಪಶ್ಚರ್ಯೆಯಲ್ಲಿ ತೊಡಗಿದವಳು.
ಹೌದು.
ಈ ನಿಮ್ಮ ಮುಗುಳ್ನಗೆಯನ್ನು ಕಂಡಂತಹ ಕಾಲದಲ್ಲಿ ಪುಳಕಿತಾನಂದ ಗಾತ್ರಳಾಗುತ್ತಾ ಇದ್ದೇನೆ. ಒಡಲಾಳದೊಳಗೆ ಹುದುಗಿರುವಂತಹ ಒಂದು ಆಸೆಯನ್ನು ಬಿತ್ತರಿಸುತ್ತಾ ಇದ್ದೇನೆ ತಂದೆ.
ಏನಮ್ಮ?
ದುರದೇನನಾದಂತಹ ಮಗನನ್ನ ಪಡೆಯಬೇಕೆನ್ನುವಂತಹ ಅಭಿಲಾಷೆಯಿಂದ ತದ್ರೀತಿಯಾದಂತಹ ತಪವನ್ನು ಆಚರಿಸುತ್ತಾ ಇದ್ದೇನೆ. ಅಭಿಷ್ಟಗಳೆಲ್ಲವೂ ಕೂಡ ನೆರವೇರುವ ಹಾಗೆ ತಮ್ಮ ಅಮೃತ ಹಸ್ತದಿಂದ ಅಭಯವನ್ನ ಕೊಡಿ ತಂದೆ.
ಭಕ್ತಾಭೀಷ್ಟ ಫಲಪ್ರದಾಯಕನಲ್ಲವೇ ನಾನು? ಶರಣ ಸಂಜೀವನಾಗಿರುವಂತಹ ನಾನು ನಿನಗೆ ತಂದೆಯ ಸ್ಥಾನದಲ್ಲಿ ನಿಲ್ಲುವವ.
ನೀವು ತಂದೆ.
ನಿನಗೆ ಒದಗಿ ಬಂದಿರುವ ಕಷ್ಟದ ಕಲ್ಲನ್ನು ಸಿಡಿಸಿ ಆ ಮೂಲಕವಾಗಿ ಸುಖವನ್ನು ಅನುಗ್ರಹಿಸುವುದಕ್ಕಿದ್ದೇನೆ.
ಅದಕ್ಕೊಂದು ನಿಮ್ಮದೇ ಅನುಗ್ರಹ ಬೇಕು.
ಆಗ್ಲಿ ಮಗಳೇ, ಚಿಂತಿಸುವಂತಹ ಅವಶ್ಯಕತೆ ಇಲ್ಲ.
ಆ
ನಿನ್ನ ಮನದ ಇಚ್ಛೆಯಂತೆ ಮೂರು ಲೋಕವನ್ನು ಗೆದ್ದು ಆಳುವಂತಹ ಮಗನೇ ನಿನ್ನ ಉದರದಲ್ಲಿ ಹುಟ್ಟಿ ಬರ್ತಾನಮ್ಮ.
ಆ ತುಷ್ಟ ಮಾನಸಳಾದೆ.
ಆದರೆ ಸಂಕಷ್ಟವೊಂದು ಬೆನ್ನ ಹಿಂದೆ ಇದೆಯಲ್ಲ.
ಬೆನ್ನ ಹಿಂದೆ ಯಾವ?
ಹೌದು ಮಗಳೇ, ಹುಟ್ಟುವಂತಹ ಮಗ ಮಾತ್ರ ಆಕೃತಿಯಲ್ಲಿ ಮಹಿಷನಾಗಿರ್ತಾನೆ.
ಓ ಮಹಿಷನೇ ತಂದೆ, ಇವತ್ತು ನಾನೇನು ಅಪರಾಧವನ್ನ ಮಾಡಿದ್ದೇನೆ ಎನ್ನುವ ಕಾರಣಕ್ಕಾಗಿ ನನಗೆ ಶಿಕ್ಷೆಯನ್ನ ಶಾಪವನ್ನ ಕೊಟ್ಟಿದ್ದೀರ.
ಹೌದು. ಇವತ್ತೆಲ್ಲ ನೀ ಹೊರಡುವಾಗಲೇ ಅಪರಾಧ ಮಾಡಿಯೇ ಹೊರಟದ್ದು.
ಅದೇನು ತಂದೆ?
ಮೂರು ಲೋಕವನ್ನು ಗೆದ್ದು ಆಳುವ ಮಗ ಬೇಕು ಎನ್ನುವುದರ ಉದ್ದೇಶ ಏನು? ಸ್ವರ್ಗ ತನಗೆ ಬೇಕು, ಪಾತಾಳ ಬೇಕು, ಭೂಲೋಕವನ್ನು ಗೆದ್ದು ಆಳುವಂತಹ ಮಗ ಬೇಕು.
ಹೌದೌದು.
ಆ ಇಚ್ಛೆಯಿಂದಲೇ ತಪೋಭೂಮಿಯನ್ನು ಸೇರಿದವಳು ನೀನು.
ಆ ಇಲ್ಲ,
ನಿನಗೆ ಮದುವೆ ಆಗಿದ? ಮತ್ತೆ ಮದುವೆ ಆಗದೆ ಪುತ್ರಾಪೇಕ್ಷೆಯನ್ನು ಹೊಂದುವುದು ತಪ್ಪಲ್ಲ ಮಗಳೇ.
ನನಗೆ ಗೊತ್ತಿರ್ಲಿಲ್ಲ, ಅಮ್ಮ ಹೇಳಿಕೊಟ್ಟದ್ದು, ಹಾಗಾಗಿ ಬಂದದ್ದು ನಾನು.
ಎಲ್ಲ ಹೇಳಿಕೊಟ್ಟದ್ದನ್ನು ಮಾಡಿದ್ರೆ ಆಗುವುದು ಹೀಗೆ.
ಹೌದಾ?
ಹೇಳಿಕೊಟ್ಟ ಮಾತು, ಕಟ್ಟಿಕೊಟ್ಟ ಬುತ್ತಿ ಅದು ಕೊನೆಯವರೆಗೆ ಬರುವುದಿಲ್ಲ ಮಗಳೇ.
ಈಗ ಅರ್ಥ ಆಯ್ತು ನನಗೆ.
ಮಹಿಷಿಯ ರೂಪವನ್ನು ಧರಿಸಿದೆಯಾ? ನಿನಗೆ ಸುಖವಾಗಬಹುದಿತ್ತಲ್ಲ, ಮಿಕವಾಗಬಹುದಿತ್ತು.
ಬೇಡ, ಇಳೆಯ ಕಾಮುಕರ ಬೇಕು, ನನಗೆ ವಿಕಾರವಾದ ರೂಪವೇ ಬೇಕು ಅಂತ ಆ ಆಕೃತಿಯನ್ನು ತಳೆದವಳು.
ಮತ್ತೆ ಇಳೆಯಲ್ಲಿ ಕಾಣಿಸಿಕೊಂಡ ನೀನು ಇತರರ ಬಗ್ಗೆ ಆಕ್ಷೇಪ ಮಾಡುತ್ತಿ.
ಆ
ನಿನ್ನ ಮನೋ ಅಭಿವ್ಯಕ್ತಿ ಏನು ಎನ್ನುವುದು ನನಗೂ ಸ್ಪಷ್ಟವಾಗಿ ಅರ್ಥವಾಯಿತು ಮಗಳೇ.
ಹೇಗೆ?
ಪರಿಣಾಮವಾಗಿ ಮಹಿಷಿ ರೂಪವನ್ನು ಧರಿಸಿದೆ. ನಿನ್ನ ಮನೋವಿಕಾರವೇ ನಿನ್ನ ಬದುಕಿಗೆ ಮುಳುವಾಯಿತೋ ಏನು.
ಆ
ಮಹಿಷಿಯ ರೂಪವನ್ನು ಧರಿಸಿ ತಪಸ್ಸನ್ನಾಚರಿಸಿದ ಕಾರಣ ನಿನ್ನ ಉದರದಲ್ಲಿ ಹುಟ್ಟುವ ಮಗ ಮಹಿಷನೇ ಆಗುತ್ತಾನಮ್ಮ.
ಆ ತಂದೆ, ಒಳ್ಳೆ ಮಗ ಹುಟ್ಟುತ್ತಾನೆನ್ನುವ ಹಾಗೆ ಭಾವಿಸಿಕೊಂಡವಳು.
ನಿನ್ನ ತಪದ ಜ್ವಾಲೆಯಿಂದ ಕುಪಿತನಾದ ಸುಪಾರ್ಶ್ವಕ ಮುನಿ ನಿನ್ನನ್ನು ಶಪಿಸಿದ್ದಾನೆ ಅಂತ ನಿನ್ನ ಉದರದಲ್ಲಿ ಕೋಣನೇ ಹುಟ್ಟಲಿ.
ಯಾವ ರೀತಿ? ಅಯ್ಯೋ, ಮಗ ಹುಟ್ಟುತ್ತಾನೆನ್ನುವ ಭಾವನೆ ಇದ್ರೆ ಕಲ್ಲು ಹುಟ್ಟಿದ ಹಾಗಾಯ್ತಲ್ಲ ಇದು. ನಾನಿನ್ನೇನು ಅವನನ್ನು ಹೇಗೆ ಸಾಕಿಸಿಕೊಳ್ಳು ಸಾಕುವುದು ತಂದೆ ನಾನು?
ಮಗಳೇ, ನೀನು ಬಯಸಿರುವುದು ಪರಾಕ್ರಮವನ್ನೇ ವಿನಃ ರೂಪವನ್ನು ಅಲ್ವಲ್ಲ.
ಓ ಮಹಾಬಲ.
ಅಷ್ಟೇ, ಮತ್ತೇನಾಗಬೇಕು ನಮಗೆ? ಕೋಣನಾದ್ರೆ ಏನಂತೆ, ಜಾಣನಾಗುತ್ತಾನೆ, ಮೂರು ಲೋಕವನ್ನು ಗೆದ್ದು ಆಳುತ್ತಾನೆ, ಯಶೋವಂತನಾಗುತ್ತಾನಮ್ಮ.
ಹ್ಮ್ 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 ಧನ್ಯಳಾದೆ.